ಉದ್ಯೋಗಗಳು ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸಿಗಬೇಕು ಅನ್ನುವಂಥದ್ದು. ಹಾಗಾಗಿ ಒಂಬತ್ತನೇ ತಾರೀಕು ಉದ್ಯೋಗ ಮೇಳ ನಡೀತಾ ಇದೆ. ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ. ಅದನ್ನು ಕಳೆದ ಬಾರಿನೂ ಕೂಡ ನಾವು ಮಾಡಿದ್ವಿ. ಸುಮಾರು ಅವತ್ತು ಆರುನೂರು ಆರುನೂರೈವತ್ತು ಉದ್ಯೋಗಗಳು ಕೆಲವರಿಗೆಲ್ಲ ಸಿಕ್ಕಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಈ ಮ ಈ ಸಾರಿ ಇದು ಭಾಳ ದೊಡ್ಡ ಮಟ್ಟದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ. ಅಂದರೆ ಒಂಬತ್ತನೇ ತಾರೀಕು ಶನಿವಾರ ಚಿಂತಾಮಣಿ ನಗರದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಇದು ಆ ಉದ್ಯೋಗ ಮೇಳದಲ್ಲಿ ನಮ್ಮ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಉದ್ಯೋಗ ಅವಕಾಶಗಳನ್ನು ಕೊಡಿಸಬೇಕು ಅಂತೇಳಿ, ನನಗೆ ಕನಿಷ್ಠ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರ ಆದರೂ ಉದ್ಯೋಗಗಳನ್ನು ಕೊಡಿಸಬೇಕು ಅನ್ನುವಂಥದ್ದನ್ನು ಸಂಕಲ್ಪವನ್ನು ಮಾಡಿದ್ದೇವೆ.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಇವತ್ತು ಅದರಲ್ಲಿ ಆ ಉದ್ಯೋಗ ಮೇಳದಲ್ಲಿ ನಮ್ಮ ಸುಮಾರು ಹತ್ತು ಭಾಗಗಳಿಂದ ಇವತ್ತು ಆ ಕಂಪ್ನಿಯ ಎಚ್ ಆರ್ಗಳು ಬಂದು ಅಲ್ಲಿ ಭಾಗವಹಿಸುವಂಥದ್ದಕ್ಕೆ ಈಗಾಗಲೇ ನಮಗೆ ಇಮೇಲ್ ಕನ್ಫರ್ಮೇಷನ್ ಮಾಡಿದ್ದಾರೆ. ನಮ್ಮ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಿಂದ ಕೆಲವು ಕಂಪನಿಗಳು ಮತ್ತು ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ಕಂಪನಿಗಳು ಮತ್ತು ಕೋಲಾರ ಇಂಡಸ್ಟ್ರಿಯಲ್ ಅಲ್ಲಿಂದ ಕೆಲವು ಕಂಪನಿಗಳು, ನರಸಾಪುರದಿಂದ ಕೆಲವು ಕಂಪನಿಗಳು ಬರುತ್ತೆ, Malur ಮತ್ತು ಕೋಲಾರ ಮತ್ತು ಚೊಕ್ಕಳ್ಳಿ ಇಲ್ಲಿ ನಮ್ಮ ಪಿಲ್ಲುಗುಂಪೆ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ನಮಗೆ ಈಗಾಗಲೇ ಮೇಲ್ ಕನ್ಫರ್ಮೇಷನ್ ಆಗಿದೆ. ಮತ್ತು ಪೀಣ್ಯದಿಂದ ಕೂಡ ಕೆಲವು ಒಳ್ಳೆ ಕಂಪನಿಗಳು ಅಲ್ಲಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಆನೇಕಲ್ ಆ ಭಾಗದಿಂದ ಕೂಡ ಕೆಲವು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜಿಗಣಿ ಅಲ್ಲಿಂದ ಕೂಡ ಒಳ್ಳೆಯ ಪ್ರತಿಷ್ಠಿತ ಕಂಪನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಮತ್ತು ದೇವನಹಳ್ಳಿ ಮತ್ತು ವೈಟ್ಫೀಲ್ಡ್ ನಮ್ಮ I T P L ಆ ಭಾಗದಿಂದ ಕೂಡ ಸುಮಾರು ನಲವತ್ತು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿರ್ತಕ್ಕಂಥದ್ದು ಮೂವತ್ತ ಎರಡು ಕಂಪನಿಗಳು ಈಗಾಗಲೇ ನಮಗೆ ಮೇಲ್ ಕನ್ಫರ್ಮೇಷನ್ ಆಗಿದೆ. ನಮಗೆ ಇದರಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ನನಗೆ ಅವರ ರೆಸ್ಯೂಮ್ಗಳನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ನಾವು ಕೆಲವು ಕೆಲವು ಕಡೆ ಕೆಲಸಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಕೆಲವು ಕಡೆ ಮಾಡಿಸ್ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಇಂಥ ಒಂದು ಬೃಹತ್ ಉದ್ಯೋಗ ಮೇಳದಲ್ಲಿ ನಾವು ಇವತ್ತು ಈ ನಲವತ್ತು ಕಂಪನಿಗಳನ್ನು ಇಲ್ಲಿ ಭಾಗವಹಿಸುವಂಥ ಇದನ್ನು ಮಾಡಿದ್ದೇವೆ. ಇದರಲ್ಲಿ ಯಾರ್ಯಾರಿಗೆ ಉದ್ಯೋಗ ಅನ್ನುವಂಥದ್ದು ಈಗಾಗಲೇ ಎಸ್ ಎಸ್ ಎಲ್ ಸಿ ಯಾರು ಪಾಸು ಫೇಲ್ ಆಗಿರ್ತಾರೆ ಅಂಥವ್ರಿಗೂ ಕೂಡ ಅವರ ತಕ್ಕ ಕೆಲಸವನ್ನು ಸಿಗುವಂಥದ್ದು. ಮತ್ತು P U C P U C ಓದಿರ್ತಕ್ಕಂಥವ್ರಿಗೆ ಕೂಡ ಕೆಲಸಗಳು ಲಭ್ಯ ಆಗಬೇಕು. ಮತ್ತು ಆಲ್ ಗ್ರಾಜ್ಯುಯೇಟ್ಸ್, ಇವತ್ತು ಬಿ ಎ ಇರ್ಬೋದು, ಬಿ ಕಾಮ್ ಇರ್ಬೋದು, ಬಿ ಬಿ ಎಮ್ ಇರ್ಬೋದು, ಬಿ ಸಿ ಎ ಇರ್ಬೋದು, I T ಐನಲ್ಲಿ ಆಲ್ ಅಂದರೆ ಎಲ್ಲ ಟ್ರೇಡರ್ಸ್ ಮತ್ತು ಡಿಪ್ಲೊಮೊನಲ್ಲಿ ಎಲ್ಲ ಟ್ರೇಡರ್ಸ್ ಮತ್ತು ಬಿ ಫಾರ್ಮಾ ಮತ್ತು ಎಮ್ ಫಾರ್ಮಾ ಮತ್ತು M S C, M B A, B E mechanical, electrical ಮತ್ತು ಎಲೆಕ್ಟ್ರಾನಿಕ್ಸ್, ಸಿವಿಲ್ ಮೆಕ್ಯಾನಿಕ್ಸ್, ಈ ರೀತಿ ಎಲ್ಲ ಅಂದರೆ ಅವ್ರು ಯಾರ್ಯಾರು ಏನೇನು ಓದಿರ್ತಾರೆ ಅದು ಎಲ್ಲ ಎಲ್ಲರಿಗೂ ಕೂಡ ಉದ್ಯೋಗ ಅವಕಾಶ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಭಾಳ ಅಲ್ಲಿ ಅಚ್ಚುಕಟ್ಟಾಗಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ರೂಮಲ್ಲಿ ಇರ್ತಾರೆ, ನಮಗೆ ಅಲ್ಲಿ ಪ್ರಗತಿ ಕಾಲೇಜಿನಲ್ಲಿ ಈ ಒಂದು ಉದ್ಯೋಗ ಮೇಳ ನಡೆಯುವಂಥದ್ದು. ಪ್ರಗತಿ ಕಾಲೇಜಿನಲ್ಲಿ ಅಲ್ಲಿ ಅಂತಿಮ ವಿದ್ಯಾರ್ಥಿಗಳು ಯಾರಿದ್ದಾರೆ ಅಲ್ಲಿ ಎಂಬತ್ತು ಸ್ಟೂಡೆಂಟ್ಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಎಂಬತ್ತು ಸ್ಟೂಡೆಂಟ್ಗಳಂದರೆ ವಾಲಂಟಿಯರ್ಸ್. ಈಗ ಯಾರ್ಯಾರು ಏನೇನು ಓದಿರ್ತಾರೆ ಅವರನ್ನು ಯಾವ ಕೊಠಡಿಗೆ, ನಲವತ್ತು ಕೊಠಡಿಗಳಲ್ಲಿ ಕೂಡ ಇದು ಕೆಲಸ ಆರಂಭ ಆಗುತ್ತೆ. ಆ ನಲವತ್ತು ಕೊಠಡಿಗಳಿಗೂ ಕೂಡ ವಾಲಂಟಿಯರ್ಸು ಯಾರ್ಯಾರು ಬಂದಿರ್ತಾರೆ, ಆಕಾಂಕ್ಷಿ ಉದ್ಯೋಗ ಆಕಾಂಕ್ಷಿಗಳು ಯಾರು ಬಂದಿರ್ತಾರೆ ಅವರನ್ನು ಯಾವ ಕೊಠಡಿಗೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಭಾಳ ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದೇವೆ. ಬಹುಶಃ ಇದು ಎಲ್ಲರ ಎಲ್ಲ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಕನಿಷ್ಠ ಒಂದು ಸಾವಿರಕ್ಕೂ ಹೆಚ್ಚು ನಮ್ಮ ಕ್ಷೇತ್ರದಲ್ಲೇ ಅಂಥ ಅವಕಾಶಗಳು ಸಿಗಬೇಕು ಅನ್ನುವಂಥದ್ದನ್ನು ಇವತ್ತು ಇದನ್ನೆಲ್ಲ ಕೂಡ ಮಾಡಿದ್ದೇವೆ. ಯಾಕಂದರೆ ಉದ್ಯೋಗ ಅನ್ನುವಂಥದ್ದು ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದರೆ ಆ ಕುಟುಂಬ ಭಾಳ ಗುಣಮಟ್ಟದಿಂದ ಜೀವನ ನಡೆಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಕುಟುಂಬ ಅಂಥ ಉದ್ಯೋಗ ಇಲ್ಲ ಅಂದಾಗ ಅವರ ಕುಟುಂಬದ ಪರಿಸ್ಥಿತಿ ಭಾಳ ಹೀನಾಯವಾಗಿರ್ತದೆ. ಹಾಗಾಗಿ ಇವನ್ನ ಇದನ್ನೆಲ್ಲ ಕೂಡ ಅರ್ಥಕೊಂಡು ಒಂದೊಂದು ಕುಟುಂಬದಲ್ಲಿ ಒಂದು ಉದ್ಯೋಗ ಇದ್ದಾಗ ಆ ಒಂದು ಗುಣಮಟ್ಟವಾದಂಥ ಜೀವನ ನಡೆಸಲಿಕ್ಕೆ ಇದು ಸಹಕಾರಿ ಆಗುತ್ತೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಅದನ್ನು ಕಳೆದ ಬಾರಿನೂ ಕೂಡ ನಾವು ಮಾಡಿದ್ವಿ. ಸುಮಾರು ಅವತ್ತು ಆರುನೂರು ಆರುನೂರೈವತ್ತು ಉದ್ಯೋಗಗಳು ಕೆಲವರಿಗೆಲ್ಲ ಸಿಕ್ಕಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ. ಈ ಮ ಈ ಸಾರಿ ಇದು ಭಾಳ ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ವಿ. ಅಂದರೆ ಉದ್ಯೋಗಗಳು ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸಿಗಬೇಕು ಅನ್ನುವಂಥದ್ದು. ಹಾಗಾಗಿ ಇವತ್ತು ನಾವು ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಕೂಡ ಇವತ್ತು ಎಲ್ಲ ಥರ ನಾವು ಇವತ್ತು ಕ್ಯಾಂಪೇನ್ ಮಾಡಿ ಈ ರೀತಿ ಒಂಬತ್ತನೇ ತಾರೀಕು ಉದ್ಯೋಗ ಮೇಳ ನಡೀತಾ ಇದೆ. ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಅಲ್ಲಿ ಅವರು ಏನು ಓದಿರ್ತಾರೆ ಅದಕ್ಕೆಲ್ಲ ತಕ್ಕಂಗೆ ಕೆಲಸಗಳು ಸಿಗುವಂಥದ್ದಕ್ಕೆ ಅವಕಾಶಗಳಿದ್ದಾವೆ. ಆ ಕಂಪ್ನಿಯವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಒಂಬತ್ತನೇ ತಾರೀಕು ಭಾಗವಹಿಸಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತದೆ. ಅತಿಥಿಗಳಿರ್ತಾರೆ, ಮೂರ್ನಾಲ್ಕು ಜನ ಗೋಪಾಲ್ ಗೌಡ್ರು ಇರ್ತಾರೆ, ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳು ಗೋಪಾಲ್ ಗೌಡ ಇರ್ತಾರೆ, ನಮ್ಮ ಬಿ ಜೆ ಪಿ ಮುಖಂಡರಾದಂಥ ವೇಣುಗೋಪಾಲ್ ಅವರು ಇರ್ತಾರೆ ಮತ್ತು ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು ಇರ್ತಾರೆ. ಮತ್ತು ಆ ಕಂಪನಿಗಳಿಂದ ಭಾಳ ಹಿರಿಯರು ಒಬ್ಬರು ಅದರಲ್ಲಿ ಸ್ಟೇಜಲ್ಲಿ ಭಾಗವಹಿಸ್ತಾರೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕಾರ್ಯಕ್ರಮ ಇರುತ್ತೆ. ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಸಂಜೆ ಆರು ಗಂಟೆವರೆಗೂ ಕೂಡ ಆ ಉದ್ಯೋಗ ಆಕಾಂಕ್ಷಿಗಳಿಗೆ ಅವ್ರು ಏನೇನು ಓದಿರ್ತಾರೆ, ಯಾವ್ಯಾವ ಕೊಠಡಿಗೆ ಹೋಗಬೇಕು, ಇದೆಲ್ಲ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅಲ್ಲೆಲ್ಲ ಹೋಗಿ ಅವರು ಉದ್ಯೋಗ ಸಿಗುವಂಥದ್ದಕ್ಕೆ ಅವಕಾಶಗಳು ಖಂಡಿತ ಇದೆ. ಹಾಗಾಗಿ ಉದ್ಯೋಗ ಆಕಾಂಕ್ಷಿಗಳು ನಾನು ಅಂತಿಮವಾಗಿ ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರು ಉದ್ಯೋಗ ವಂಚಿತರಾಗಿರ್ತಾರೆ ಅವರೆಲ್ಲರೂ ಕೂಡ ಬಂದು ಭಾಗವಹಿಸಿ ಅವರ ಆ ಕಂಪನಿಗಳಲ್ಲಿ ಉದ್ಯೋಗಗಳನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿನಮ್ರವಾಗಿ ನಾನು ಉದ್ಯೋಗ ಆಕಾಂಕ್ಷಿಗಳಿಗೆ ಇವತ್ತು ಮನವಿಯನ್ನು ಮಾಡ್ತೇನೆ. ಇನ್ನೂ ಹೆಚ್ಚಿನ.
ನಮಗೆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನಿನ್ನೆ ಒಂದು ರಿಜಿಸ್ಟ್ರೇಷನ್, ನಿನ್ನೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದಾಗ ಇನ್ನೂರವರೆಗೂ ರೀಚ್ ಆಗಿದೆ. ಇನ್ನು ರಾತ್ರಿ ಅಷ್ಟೊತ್ತಿಗೆ. ಇನ್ನು ಇವತ್ತಿಂದ ನಾವು ಹ್ಯಾಂಡ್ ಬಿಲ್ಸ್ ಎಲ್ಲ ರೆಡಿ ಮಾಡಿ ಪಬ್ಲಿಸಿಟಿ ಶುರು ಮಾಡ್ತೀವಿ. ಒಂದು ಎರಡು ಸಾವಿರವರೆಗೂ ರೀಚ್ ಆಗ್ತಾರೆ.
ಇದು ಕ್ಷೇತ್ರ.
ಸಾವಿರ ಜನವರೆಗೂ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಇದೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ, ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ. ಸೊ ಟಾಟಾ ಎಲೆಕ್ಟ್ರಾನಿಕ್ಸ್ ಅವರು ಸಾವಿರ ಜನವರೆಗೂ ಅವ್ರಿಗೂ ಬೇಕಾಗಿದೆ. ಸೊ ಹಾಗಾಗಿ ಏಜ್ ಬಂದು ಏಜ್ ಮಿತಿ ಬಂದು ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷವರೆಗೂ, ನಲವತ್ತುವರೆಗೂ ರೀಚ್ ಆಗ್ತದೆ ಏಜಿನ ಲಿಮಿಟ್. ಒಂದು ಬಿ ವಿ ಜಿ ಗ್ರೂಪ್ ಒಂದು ಬಿ ಎಮ್ ಟಿ ಸಿ ಬರ್ತಾ ಇದೆ. ಅವರಿಗೆ ಹೆಚ್ಚಿನ ಡ್ರೈವರ್ಸ್ ಕೂಡ ರಿಕ್ವೈರ್ಮೆಂಟ್ ಇದೆ. So S S L C fail ಆಗಿದ್ರು ಕೂಡ ಡ್ರೈವರ್ಸ್ ರಿಕ್ವೈರ್ಮೆಂಟ್ ಇದೆ. ಬಿ ಎಮ್ ಟಿ ಸಿ ಕೂಡ ಭಾಗವಹಿಸ್ತಾ ಇದೆ ಇದರಲ್ಲಿ. ಅಂದರೆ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಅಂದರೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ. ಅಲ್ಲಿ ಹೆಲ್ಪ್ ಲೈನ್ ಒಂದು ಕೌಂಟ್ರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟ್ರ್ಗಳಿರುತ್ತೆ. ಅಲ್ಲಿಂದ ರಿಜಿಸ್ಟ್ರೇಷನ್ ಶುರು ಮಾಡಿ ರಿಜಿಸ್ಟ್ರೇಷನ್ಗಳಿಂದ ಸ್ಟೇಜ್ ಪ್ರೋಗ್ರಾಮ್ ಅಣ್ಣವರು ಹೇಳೋ ಥರ ಹನ್ನೊಂದುವರೆ ಅಂದರೆ ಸ್ವಲ್ಪ ಟೈಮ್ ನಾವು ಮತ್ತೆ ಡಿಸ್ಕಷನ್ ಮಾಡ್ತೀವಿ. ಬೆಳಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಅಷ್ಟು ಬೇಗ ಆಗುತ್ತೆ. ಸ್ಟೇಜ್ ಪ್ರೋಗ್ರಾಮ್ ಮುಗಿಸಿ ಬೆಳಿಗ್ಗೆ ಬಂದಂತಹ ಕಂಪ್ನಿಗಳವ್ರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ನಮ್ಮ ಬಂದಿರೋಂತಹ ನೇರ ಸಂದರ್ಶನಕ್ಕೆ ಬಂದಿರೋ ಹುಡುಗರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. ಸೊ ಪಾರ್ಕಿಂಗ್ ಸೌಲಭ್ಯ ಕೂಡ, ಪಾರ್ಕಿಂಗ್ ಕೂಡ ಸಪ್ರೇಟ್ ಕಮಿಟಿಗಳು ಮಾಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಸ ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ.